Audio Jungle. Audio Jungle.
ಅಧ್ಯಯನ ಮಾಡುವುದು ನಿರಂತರವಾಗಿದ್ದರೆ ಯಶಸ್ಸು ನಮ್ಮದಾಗಿರುತ್ತದೆ. ಅಕ್ಟೋಬರ್ 7ರಂದು ಗದಗ ನಗರದ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಸಂಗೀತ ಪಾಠಶಾಲೆಯಲ್ಲಿ ಏಕದಂತ ಫೌಂಡೇಶನ್ ಟ್ರಸ್ಟ್ ರಿ ಗದಗ್ 24x7 Wisdom Dreams Library Gadag ಇವರಿಂದ ಸ್ಪರ್ಧಾರ್ಥಿಗಳಿಗೆ ಉಚಿತ ಕಾರ್ಯಾಗಾರ ಸಮಾರಂಭ ನೆರವೇರಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮಪೂಜ್ಯ ಡಾಕ್ಟರ್ ಕಲ್ಲಯ್ಯನವರು ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವೀರೇಶ್ ಎಸ್ ಅಣ್ಣಿಗೇರಿ ವಹಿಸಿಕೊಂಡಿದ್ದರು. ಉದ್ಘಾಟಕರಾಗಿ ಮುರ್ತುಜಾ ಖಾದ್ರಿ ಆರಕ್ಷಕ ಉಪ ಅಧೀಕ್ಷಕರು ಗದಗ ಇವರು ಉದ್ಘಾಟಿಸಿ ಮಾತನಾಡಿದ ಅವರು, ಸಾಧಿಸುವವನಿಗೆ ಛಲ ಇರಬೇಕು, ಹಠ ಇರಬೇಕು ಮತ್ತು ಸಮಯಕ್ಕೆ ಬೆಲೆ ಕೊಡುವವನಾಗಿರಬೇಕು, ನಿರಂತರ ಪ್ರಯತ್ನವಿರಬೇಕು, ಎಲ್ಲದಕ್ಕಿಂತಲೂ ಮೇಲೂ ಓದುವ ಮನಸ್ಥಿತಿಯನ್ನು ಇರಬೇಕು, ಇದ್ರೆ ದೇವರು ವರ ನೀಡುವವನು ಅಂತ ಸ್ಪರ್ಧಾರ್ಥಿಗಳಿಗೆ ಪ್ರೇರೇಪಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾರುತಿ ಎಸ್ ಜೋಗದಂಡ್ಕರ್ ಅವರು ಆರಕ್ಷಕ ನಿರೀಕ್ಷಕರು ಬೆಟಗೇರಿ ಪೊಲೀಸ್ ಠಾಣೆ ಬೆಟಗೇರಿ ಗದಗ ಇವರು ಮಾತನಾಡಿ, ಯಶಸ್ಸಿನ ಹಾದಿ ಹೂವಿನ ಹಾಸಿಗೆಯಲ್ಲ, ಅದು ಮುಳ್ಳಿನ ದಾರಿ ಅಂತ ಅವರು ಮಾನ್ಯ ರಾಷ್ಟ್ರಪತಿ ಪದಕ ಪಡೆದಂಥ ಹಾದಿಯನ್ನ ಸ್ಪರ್ಧಾರ್ಥಿಗಳಿಗೆ ವಿವರಣಾತ್ಮಕವಾಗಿ ಮನಮುಟ್ಟುವಂತೆ ಹೇಳಿದರು. ತದನಂತರ ಮಾತನಾಡಿದ ಶಶಿಧರ್ ಕುರಿ ಉಪನ್ಯಾಸಕರು KVSR PU college Gadag ಇವರುಗಳು ಮಾತನಾಡಿ, ಸ್ಪರ್ಧಾರ್ಥಿಗಳಿಗೆ ಯಾವ ರೀತಿ ಪರೀಕ್ಷೆಗೆ ತಯಾರಿ ನಡೆಸಬೇಕು ಮತ್ತು ಮಾನಸಿಕ ಮನೋಸ್ಥೈರ್ಯ ತುಂಬುವಂತ ಉಪನ್ಯಾಸವನ್ನು ನೀಡಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ವಿಸ್ಡಮ್ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಅಮೀನಾ ಬೇಗಂ ಜಿ ಹಿರೇಮಠ್ ಸೂತಿ ಅವರು ನೆರವೇರಿಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಹಿರೇಮಠ ಡಾಕ್ಟರ್ ಪಿಪಿಜಿ ಸಂಸ್ಥೆಯ ವ್ಯವಸ್ಥಾಪಕರು ಗದಗ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾದಂಥ ಚಿದಾನಂದ್ ಎಂಪಿ ಉಪನ್ಯಾಸಕರು, ಲೇಖಕರು ಮತ್ತು ಅಂಕಣಕಾರರು ಧಾರವಾಡ ಮತ್ತು ಎನ್ವಿ ರಾಠೋಡ್ HSS ಒಂದು ಮಹಾವಿದ್ಯಾಲಯದ ಗ್ರಂಥಪಾಲಕರು ಸೇರಿದಂತೆ ಇನ್ನೂ ಅನೇಕರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಅಮೀನಾ ಬೇಗಂ ಎಚ್, Rashtra Kranti News, Gadag.
So ಮೊದಲನೇದಾಗಿ ಈಗ ನಾನು ಕೇಳೋದು, ಈಗ ಎಲ್ಲರಿಗೂ ನೀವು ಏನೇನು ಓದ್ತಿದ್ದೀರಿ, ಈಗ ಯಾವ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ದೀರಿ?
Police constable
Police constable, PSI ಮತ್ತು
KPS.
KPSCನೂ ಪ್ರಿಪೇರ್ ಆಗ್ತಿದ್ದೀರಿ. ಆಯಿತು ನೋಡಿ, ಏನಿದೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ಯಾರ್ಯಾರು ಪ್ರಿಪೇರ್ ಆಗ್ತೀರಿ, ನಿಮ್ಗೆ ಎಲ್ಲರಿಗೂ ಒಂದು ಹೇಳ್ತೀನಿ. ಮೊದಲಿನ ಎಕ್ಸಾಮ್ ಉಳಿದಿಲ್ಲ ಈಗ. It is very competitive. ನೀವು ನೋಡ್ತೀರೋ ಇಲ್ಲೋ, ಹೇಗಿದೆ ಅಂತಂದರೆ ಈಗಿಂದ competition is very cut throat. ನಾವು ಆರಾಮಾಗಿ ಓದ್ತೀವಿ ಅಂದರೆ ಏನೂ ನಡೆಯೋದಿಲ್ಲ ಈಗ, ಆಯಿತಾ? ಒಂದು ನೌಕರಿ ಪಡೀಬೇಕು ಅಂತಂದರೆ ಅದರದ್ದೇ ಆದ ಭಾಳಷ್ಟು ಕಷ್ಟಗಳಿದ್ದಾವೆ, ಅದರದ್ದೇ ಆದ ಇಂಪಾರ್ಟೆಂಟ್ ಇವು ಇದ್ದಾವೆ. ಸೊ ಈಗ ನಾನು ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. I take only 10 minutes of your time. I won't take much of your time, ಯಾಕಂದರೆ ಬೇರೆಯವರು ಇದ್ದಾರೆ, ಅವರು ಕೂಡ ಮಾತಾಡ್ತಾರೆ.
ಮೊದಲನೇದಾಗಿ ಎಲ್ಲರಿಗೂ ಹೇಳ್ತೀನಿ ಕೇಳಿ, ನೀವು ಯಾವಾಗಲೂ ಓದಬೇಕಂತ ಬರ್ತಿದ್ದೀರಲ್ಲ, ಎಲ್ಲರಿಗಿಂತ ಮುಂಚೆ ಒಂದು ಕನ್ವಿಕ್ಷನ್ ಇರ್ಬೇಕು ಮನುಷ್ಯನಿಗೆ, ಒಂದು ಆಸೆ ಇರಬೇಕು, ಒಂದು ಡ್ರೀಮ್ ಇರಬೇಕು, ಒಂದು ಏಮ್ ಇರಬೇಕು. ಏನು, ನಾನು ಏನಾದರೂ ಒಂದು ಆಗಬೇಕು ಮಾಡಬೇಕು ಅನ್ನೋದು. ಯಾಕೆ ಇದು ಸಣ್ಣವರಿಂದಾಗಿಂದನೇ ಬರುತ್ತೆ, ಸಡನ್ಲಿ ಬಂದರೂ ಕೂಡ ಅಷ್ಟೇ ಕನ್ವಿಕ್ಷನಿಂದ ಬರಬೇಕು. ಫಾರ್ ಎಕ್ಸಾಂಪಲ್, ಈಗ ನಾನು ನಿಮಗೆ ಏನೇನು ಪಾಯಿಂಟ್ ಹೇಳ್ತೀನಿ, ನನ್ನ ಲೈಫಿಂದ ಬಗ್ಗೆ ಅಷ್ಟೇ ಹೇಳೋದು, ನಾನೇನು ಬೇರೆದೇನು ಹೇಳಕ್ಕೆ ಹೋಗೋದಿಲ್ಲ. ಯಾಕಂದರೆ ನಾನು ಭಾಳಷ್ಟು ಎಕ್ಸ್ಪೀರಿಯನ್ಸ್, ಈಗ ನಮ್ಮ ಜೋಗ ದಂಡೇಕರ್ ಅವರು ಎಕ್ಸ್ಪೀರಿಯನ್ಸ್ ಆಗಿದೆ, ಅವ್ರಂಗೆ ನಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಈಗ ನನ್ನದು first posting, this is my starting of the career. I just say what I have learned throughout my career till now. ಏನಂತಂದ್ರೆ, ಯಾಕೆ ನಾನು ಎಲ್ಲರಿಗೂ ಹೇಳ್ತೀನಿ ಒಂದು ಆಸೆ ಇರಬೇಕು, ಡ್ರೀಮ್ ಇರಬೇಕು ಅಥವಾ ಏಮ್ ಇರಬೇಕು ಅಂತ ಹೇಳ್ತೀನಿ ಅಂತಂದ್ರೆ, ನಾನು ನಿಮ್ಮ ಯಾವ ಥರ ಇತ್ತಂದ್ರೆ, when I was in my engineering ಇದ್ನಲ್ಲ, ನಮ್ಮ ತಂದೆಯವರು ರಿಟೈರ್ಡ್ ಹೆಡ್ ಕಾನ್ಸ್ಟೇಬಲ್. ಅವ್ರು ಯಾವಾಗಲೂ ಒಂದು ಆಸೆ ಇಟ್ಕೊಂಡವ್ರು, ಅವರು ನನ್ನ ಮಗನಿಗೆ ನಾನು ಏನಾದರೂ ಒಂದು ಒಳ್ಳೆ ಹುದ್ದೆಗೆ ತರಬೇಕು ಅಂತ ಅವ್ರ ಆಸೆ. ಆಯಿತು ಅಂತೇಳಿ ನಾವು ಕೂಡ ಓದ್ತಿದ್ವಿ. I was okay, decent student, ಎಲ್ಲ ಕಡೆ ಡಿಸ್ಟಿಂಕ್ಷನ್ನು ಆಯಿತು, ರ್ಯಾಂಕು ಬಂತು, ಒಳ್ಳೆ ಸ್ಟೂಡೆಂಟ್ ನಾನು. ಆದರೆ ಯಾವಾಗ ನೀವು ಲೈಫಲ್ಲಿ ಮುಂದೆ ಹೋಗ್ತಾ ಇರ್ತೀರಲ್ಲ, ಆವಾಗ ಅವಾಗ ಸೆಲ್ಫ್ ಡೌಟ್ ಬರುತ್ತೆ, ಆಗ್ಬೋದಾ, ಮಾಡ್ಬೋದಾ, ಏನಿದೆ ಏನಿಲ್ಲ. ಮತ್ತು ಲೈಫಿನ ಅದರದ್ದೇ ಆದ ಚಾಲೆಂಜಸ್ ಕೂಡ ಬರ್ತವೆ, ಹೌದಾ ಇಲ್ಲ? ಲೈಫಲ್ಲಿ ಹೋಗ್ತಾ ಹೋಗ್ತಾ ಈಗ ನಮ್ಮ ತಂದೆದು ರಿಟೈರ್ಮೆಂಟ್ ಆದಮೇಲೆ ಈ ಕೋಚಿಂಗ್ ಸೆಂಟ್ರಿಗೆ ಹೋಗಿ ನಾನು ಹೋಗಿ ಎಕ್ಸಾಮ್ ಬರಿಬೇಕಂತಂದರೆ ಅದರದ್ದೇ ಆದ ಖರ್ಚು ವೆಚ್ಚಗಳು ಎಷ್ಟಿದಾವೆ, ಅದರಲ್ಲಿ ನಾನು ಸರಿ ಹೋಗುತ್ತಾ, ಏನು ಮಾಡ್ಬೇಕನ್ನೋದು ಸರ್ಟನ್ ಕಾಂಪ್ಲಿಕೇಶನ್ಸ್ ಬರ್ತವೆ. ಅದೇ same happen with me when I was in my engineering. Engineering ಮುಗಿದ ತಕ್ಷಣ ಎರಡು ಆಪ್ಷನ್ ಇತ್ತು, ಒಂದು ಓದಕ್ಕೆ ಹೋಗ್ಬೇಕಾ ಅಥವಾ ಕೆಲ್ಸಕ್ಕೆ ಹೋಗ್ಬೇಕಾ ಅಂತ. ಆವಾಗಿನ ಚಾಲೆಂಜಸ್ ನೋಡಿದ್ರೆ ನಾನು ಅಂದೆ, ಇಲ್ಲ ನಾನು ಕೆಲಸಕ್ಕೆ ಹೋಗ್ಬೇಕಂತೇಳಿ. ನಾನು 2-3 ಕ್ಯಾಂಪಸ್ ಇಂಟರ್ವ್ಯೂ ಆಗಿದ್ದು, ನಾನು ಕ್ಯಾಂಪಸ್ ಇಂಟರ್ವ್ಯೂ ಆಗಿದೆ, ನಾನು ಕಂಪ್ನಿಗೆ ಹೋಗ್ತೀನಿ ಅಂತ. ನಾನು ನಮ್ಮ ಡ್ಯಾಡಿ ಬೇಡ, ಇದು ಒಂದು ನೀನು ಮನಸ್ಸಲ್ಲಿತ್ತು, ಇದು ನೀ ಟ್ರೈ ಮಾಡು, ಈಗ ಟ್ರೈ ಮಾಡಿಲ್ಲ ಅಂದ್ರೆ ಆಗೋದಿಲ್ಲ ಅಂದರು. ಆವಾಗಿನ ಒಂದೇ ಒಂದು ಡಿಸಿಷನ್ ನಮ್ಮ ತಂದೆ ಮಾತು ಕೇಳಿ ನಾನು ಏನು ಮಾಡಿದೆ, ಆವಾಗ ನಾನು ಬಿಟ್ಟು UPSC, KPSC ತಯಾರಿ ಮಾಡಬೇಕು ಅಂತೇಳಿ ನಾನು ಬೆಂಗಳೂರು ಹೋದೆ. ಬೆಂಗಳೂರು ಹೋದಾಗ ಅಲ್ಲೇ ಒಂದು ಇದೇ ಥರ ಲೈಬ್ರರಿಯಲ್ಲಿ ನಾನು ಕೂಡ ಜಾಯ್ನ್ ಆಗಿದ್ದು. ಅದಕ್ಕೆ ನಾನು ನಿಮ್ಗೆ ಲೈಬ್ರರಿದ ಪ್ರಶ್ನೆ ಹೇಳ್ತೀನಿ. ಅಲ್ಲಿ ಹೋದಾಗ ನನಗೇನು ಕೋಚಿಂಗ್ ಸೆಂಟರ್ ಜಾಯ್ನ್ ಆಗಿಲ್ಲ ನಾನು. I just go ಒಂದು ಲೈಬ್ರರಿಗೆ ಹೋದೆ. ಅಲ್ಲಿ ಹೋದಾಗ ಸ್ವಲ್ಪ ಸೀನಿಯರ್ಸ್ ಇರ್ತಾರಲ್ಲ, ಈಗ ನೀವು ಯಾರು ಓದ್ತಿರ್ತೀರಿ, ನಿಮ್ದ್ರದಾಗ ಒಬ್ಬ 4 ಅಟೆಂಪ್ಟ್ ಬರ್ದವ್ರು ಇರ್ತಾರೆ, ಒಬ್ರು 3 ಅಟೆಂಪ್ಟ್ ಬರ್ದವ್ರು ಇರ್ತಾರೆ. ಅದೇ ರೀತಿ ನನಗೊಂದಿಬ್ರು ಇಂಟರ್ವ್ಯೂ ಕೊಟ್ಟವ್ರು ಇದ್ರು. ಅವ್ರ ಜೊತೆ ಹೇಗೆ ಓದ್ತಿದ್ರಿ, ಹೇಗಿದೆ ತಯಾರಿ ಅಂತ ತಿಳ್ಕೊಂಡು ಅವ್ರ ಜೊತೆ ನಾನು ಪ್ರತಿ ವೀಕ್ಲಿ ಟೆಸ್ಟ್ ಸೀರೀಸ್ ಬರೀತಾ ಬರೀತಾ ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೆ. ಸೊ ನಾನು ಯಾಕೆ ಈ ಎಕ್ಸಾಂಪಲ್ ಕೊಡ್ತೀನಿ ಅಂತಂದ್ರೆ, ಯಾವಾಗ ನೀವು ಚಾಲು ಮಾಡ್ತಿರ್ತೀರಲ್ಲ ಸ್ಟಾರ್ಟ್ ಮಾಡುವಾಗ ನಿಮಗೆ ಅಷ್ಟೊಂದು ಕನ್ವಿಕ್ಷನ್ ಇರೋದಿಲ್ಲ. ಯಾವಾಗ ನೀವು ಒಂದ್ ಸರ್ತಿ ಇಳಿತೀರಲ್ಲ ಅಲ್ಲಿಂದ ಚಾಲು ಆಗೋದು ನಿಮ್ಮ ಜರ್ನಿ. ನಾನು ಫಸ್ಟಿಗೆ ಬಂದ ನಾನು ಸೇಮ್ ಏನಾಗುತ್ತೋ ಬಿಡುತ್ತೋ ಅಂತ ಹೆದರಿಕೆ ಯಾವಾಗಲೂ ಇರುತ್ತೆ ಮನುಷ್ಯಗೆ. ಬಟ್ ಯಾವಾಗ ನಾನು ಅಲ್ಲೋಗಿ ಕೂತೆ ಅಲ್ಲ, ನಿಮ್ಮ ಅಕ್ಕಪಕ್ಕದವ್ರು ನಿಮ್ಗಿಂತ ಜಾಸ್ತಿ ಓದ್ತಿರ್ತಾರೆ. ಲೈಬ್ರರಿ ಒಂದು ಇಂಟೆನ್ಸಿಟಿ ಏನಪ್ಪ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ, ನಾನು ಯಾವಾಗಲೂ ಬಂದು ಒಂದು 8 ಗಂಟೆಗೆ ಬರೋನಿದ್ರೆ ನನಗಿಂತ ಮೊದಲು ಒಬ್ಬ ಬಂದು ಲೈಬ್ರರಿಯಲ್ಲಿ ಕೂತೇ ಬಿಟ್ಟಿರ್ತಾನೆ, ಹೌದೋ ಇಲ್ವೋ? ನಾನು ಈಗ 8-9 ಗಂಟೆಗೆ ಹೋಗೋದು ಅಂತ ತಿಳ್ಕೊರಿ, ಊಟ ಮಾಡಿ ಇನ್ನೊಬ್ಬ 10 ಗಂಟೆಗೆ ಹೋಗೋನಿರ್ತಾನೆ. ಇದು ಏನು ಬಿಲ್ಡ್ ಮಾಡುತ್ತೆ ಗೊತ್ತಾ? ನಮ್ಮ ಅಕ್ಕಪಕ್ಕದವ್ರು ನಮಗಿಂತ ಜಾಸ್ತಿ ಎಫರ್ಟ್ಸ್ ಹಾಕ್ತಿದ್ದಾರೆ ಅಂತೇಳಿ ಬಿಲ್ಡ್ ನೀವು ಮಾಡ್ತಾ ಹೋದ್ರಿ ಅಂತಂದ್ರೆ you will be better person. ನಿನ್ನೆ ಏನಿದ್ರಲ್ಲ ಅದಕ್ಕಿಂತ ಇವತ್ತೊಂದು ಸ್ಟೆಪ್ ಮೇಲೆ ಹೋಗಿರ್ತೀರಿ, ಒಂದು ಸ್ಟೆಪ್ ಮೇಲೆ ಹೋಗಿರ್ತೀರಿ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಇಡೀ ಮೇನ್ಸ್ ಪ್ರಿಪ್ರೇಷನ್ ಮಾಡಿರೋದು ಬರೇ 4 ತಿಂಗಳಲ್ಲಿ. ಹೆಂಗ್ ಮಾಡಿದೆ ಅಂತಂದ್ರೆ ಸೇಮ್ ಎವ್ರಿ ದಿನ ಓದ್ತಿದ್ದೆ, ಒಬ್ರು ಯಾರೋ ಸೀನಿಯರ್ ಇರ್ತಿದ್ರು, 4 ಆನ್ಸರ್ ಬರೀತಿದ್ದೆ, ಹೋಗೋರಿಗೆ ತೋರಿಸ್ತಿದ್ದೆ, ಏ ಇದು ತಪ್ಪೈತಿ, ಇದು ತಪ್ಪೈತಿ, ಇದು ತಪ್ಪೈತಿ, ಇದನ್ನ ಚೇಂಜ್ ಮಾಡಂತಿದ್ರು. ನೆಕ್ಸ್ಟ್ ದಿನ ಮತ್ತೆ ಬರ್ತಿದ್ದೆ, ಮತ್ತೆ ಆನ್ಸರ್ ಬರ್ತಿದ್ದೆ, ಅವ್ರು ಹೋಗಿ ತೋರಿಸ್ತಿದ್ದೆ, ಅವ್ರು ಮತ್ತೆ ಓಕೆ ಇದು ಬೆಟರ್ ಇದೆ, ಇದ್ರದ ತಪ್ಪು. ಮತ್ತೆ ಈ this is how you should learn. ಏನಾಗುತ್ತೆ, ನಾವೆಲ್ಲವೂ ಲಾಸ್ಟ್ ದಿನಕ್ಕೆ ಇಟ್ಕೊಂಡ್ವಿ ಅಂತಂದ್ರೆ ಏನೂ ವರ್ಕೌಟ್ ಆಗೋದಿಲ್ಲ, ಇದನ್ನ ಮಾಡ್ತಾ ಇದ್ರೆ ವರ್ಕೌಟ್ ಆಗುತ್ತೆ, ಆಯ್ತಾ? ಸೊ ಮಾಡ್ಬೇಕಾಗಿರೋದೇನು, ಪಕ್ಕಾ ಫಿಕ್ಸ್ ಆಗ್ಬೇಕು, ನಾನು ಏನಾರ ದೊಡ್ಡ ತಗೋತೀನಿ ಅಂತ. ಆಮೇಲೆ ಹೆಂಗ್ ಓದ್ಬೇಕಂತ ಗೊತ್ತಿರ್ಬೇಕು, ಓದಿದ ಮೇಲೆ ಎಷ್ಟು ಚಂದ ಓದಿನಿ ಅಂತ ಹೇಳಿ ಮಾಡ್ಕೋಬೇಕು. ಇಷ್ಟು ನೀವು ಮಾಡ್ಕೊಂಡ್ರೆ ಅಂತ ಹೇಳಿರಿ, ಮೆಜಾರಿಟಿ ಆಫ್ the things ಹೋಗ್ತಾ ಹೋಗುತ್ತೆ. ಮತ್ತೆ ಡ್ಯೂರಿಂಗ್ ಪ್ರಿಪ್ರೇಷನ್ ಚಾಲೆಂಜಸ್ ಭಾಳ ಬರುತ್ತೆ. ಏನು ಸೆಲ್ಫ್ ಡೌಟ್ ಬರ್ತಾ ಹೋಗುತ್ತೆ, ಟೈಮಿಂಗಿಗೆ ಎಕ್ಸಾಮ್ಸ್ ಬರೋದಿಲ್ಲ, ಇವತ್ತು ಓದಿರೋ ಮೋಟಿವೇಶನ್ ನಾಳೆ ಇರೋದಿಲ್ಲ, ಫ್ಯಾಮಿಲಿಯಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಬರುತ್ತೆ, ಹೌದಾ? ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಇರ್ತವೆ, ಇನ್ನು 108 ಪ್ರಾಬ್ಲಮ್ ಇರ್ತವೆ. ಯಾರಿಗೆ? ಸ್ಟೂಡೆಂಟಿಗೆ. ಅದು ಸ್ಟೂಡೆಂಟಿಗೆ ಅಷ್ಟೇ ಗೊತ್ತು, ಬೇರೆ ಯಾವನಿಗೂ ಗೊತ್ತಾಗೋದಿಲ್ಲ. ಅವನಿಗೆ ಬಿಟ್ಟರೆ ಅವನ ಪಕ್ಕದವನಿಗೆ ಗೊತ್ತು. ಇವೆಲ್ಲವಕ್ಕೂ ನೀವು ಯಾವ ಥರ ಕೋಪ್ ಅಪ್ ಮಾಡ್ಬೇಕಂದ್ರೆ ಸಿಂಪಲ್ ಇದೆ. ನೀವು ಬಾರಿ ಅದಕ್ಕೆ ಇದಕ್ಕೆ ಏನೂ ತಲೆ ಕೆಡಿಸ್ಕೊಳ್ಳಂಗಿಲ್ಲ. ನೀವು ಮಾಡ್ಬೇಕಾಗಿರೋ ಪ್ರಿಪ್ರೇಷನ್ ಒಂದು 3 ವರ್ಷ ನನ್ನ ಲೈಫಲ್ಲಿ ಏನೂ ಇಲ್ಲ ಅಂತೇಳಿ ಕೂತ್ ಬಿಡ್ರಿ. 2ರಿಂದ 3 ವರ್ಷ ನನ್ನ ಲೈಫಲ್ಲಿ ಬೇರೆ ಏನೇನು ಇಲ್ಲ, ನನಗೆ ಇದು ಒಂದು ಮಾಡ್ಕೊಂಡು ಹೋಗ್ತೀನಿ ಅಂತ. ಯಾಕಂದ್ರೆ ಆ ಟೈಮಲ್ಲಿ ನೀವು ಹೆಂಗೆ ಓದ್ಬೇಕು, ಏನು ಓದ್ಬೇಕು, ಎಷ್ಟು ಓದ್ಬೇಕು ಪೂರ್ತಿ ನಾಲೆಜ್ ಬಂದ್ಬಿಡುತ್ತೆ. ಆಮೇಲೆ ನೀವು ಏನಾದರೂ ಮಾಡಿ ಜೊತೆ, ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ ಕೇಳ್ರಿ, ನಾನು 3 ವರ್ಷ ಕರೆಕ್ಟಾಗಿ ಓದಿದೆ. ಅದಾದ್ಮೇಲೆ ನಂದು ಲೈಫಲ್ಲಿ ಬೇರೆ ಬೇರೆ ಚಾಲೆಂಜಸ್ ಬಂದು, ಸೆಲ್ಫ್ ಡೌಟ್ ಬಂತು, ಮತ್ತೊಂದು ಬಂತು. ಆವಾಗ ನಾನು ಹೋಗಿ ಯಾವ್ದಾದ್ರು ಹಿಂಗೆ ಕೋಚಿಂಗ್ ಸೆಂಟ್ರಲ್ಲಿ ಕ್ವಶನ್ಸ್ MCQs ಮಾಡ್ತಾರಲ್ವ, ನಾನು ಹೋಗಿ MCQs ಮಾಡ್ಕೊಡ್ತಿದ್ದೆ. ಯಾಕಂದ್ರೆ ನಾನು ಓದಿದ್ದು ನನಗೆ ಹೆಲ್ಪ್ ಆಗುತ್ತೆ ಅಂತ. ಕರೆಂಟ್ ಅಫೇರ್ಸ್ ನೋಟ್ಸ್ ಮಾಡ್ಕೊಡ್ತಿದ್ದೆ. ಅದು ಆಗಿಲ್ಲ ಅಂತಂದ್ರೆ ಹೋಗಿ ಯಾವ್ದಾದ್ರು ಕೋಚಿಂಗ್ ಸೆಂಟ್ರಲ್ಲಿ ಪಾಠ ಮಾಡಕ್ಕೆ ಏನಾದ್ರು ಗೆಸ್ಟ್ ಟೀಚರ್ ಏನಾದ್ರು ಒಂದು ಸಣ್ಣ ಟಾಪಿಕ್ ಹೇಳೋ ಅದನ್ನು ಮಾಡ್ತಿದ್ದೆ. ಯಾಕೆ ಇವೆಲ್ಲ ಮಾಡ್ತಿದ್ದೆ? ಒಂದು ನನಗೆ ಸೈಡಿಗೆ ಸ್ವಲ್ಪ ಫೈನಾನ್ಷಿಯಲಿ ನನಗೂ ಹೆಲ್ಪು ಆಯಿತು. ಅದಕ್ಕಿಂತ ಜಾಸ್ತಿ ಏನಾಯಿತು ಅಂದರೆ ನಾನು ಏನು ಓದಿದ್ದೆ ಅದ್ರ ಮೇಲೆ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಬಿಲ್ಡ್ ಆಗ್ತಾ ಹೋಯ್ತು. ಅವಾಗ ಏನಾಯ್ತು ಒಂದು ಹೇಳ್ತೀನಿ ಕೇಳ್ರಿ. ನಾ 3 ವರ್ಷದಲ್ಲಿ ನಂದು ನಾನು UPSCನೂ ಆಯಿತು, KPSC mains ಬರೆದೆ. ಆಮೇಲೆ ನಾನು ಏನು ಮಾಡ್ಬೇಕಂತ ಗೊತ್ತಿರಲಿಲ್ಲ, ನಾನು ಮಾಡ್ಕೋತೋದೆ. ಇದು ನಾ ಯಾಕೆ ನಿಮಗೆ ಹೇಳ್ತೀನಿ ಅಂತಂದ್ರೆ 3 ವರ್ಷ ಒಬ್ಬ ಮನುಷ್ಯ ಭಾಳ ಸಾಕು, ಕರೆಕ್ಟಾಗಿ ಕೊಡ್ಬೇಕಷ್ಟೇ.
ನೀವು ಕರೆಕ್ಟಾಗಿ ಕೊಟ್ರಿ ಅಂತ ಹೇಳಿರಿ, ನೀವು ಅಲ್ಲೇ ಗುದ್ದಾಡೋದು ಬೇಕಾಗಿಲ್ಲ. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ನೀವು ತಿಳ್ಕೊಳ್ಳೋದು ಬೇಕಾಗಿಲ್ಲ. ನೀವು ಓದಿ ಕರೆಕ್ಟಾಗಿ ಮಾಡ್ಕೊಂಡು ಆಮೇಲೆ ನೀವು ಅದ್ರ ಜೊತೆನೇ ಇಟ್ಕೊಂಡು ನೀವು ಏನು ಬೇಕಾದ್ರೂ ಮಾಡ್ಬೋದು. ಅವಾಗ ನೀವು ಒಂದು ಕಾನ್ಫಿಡೆಂಟ್ ಪರ್ಸನ್ ಆಗ್ತೀರಿ. ಒಬ್ಬ ಮನುಷ್ಯ ಕಾನ್ಫಿಡೆನ್ಸ್ ಭಾಳ ಇಂಪಾರ್ಟೆಂಟ್. ಈ ಎಕ್ಸಾಮಲ್ಲಿ ಎಸ್ಪೆಷಲಿ ಕಾನ್ಫಿಡೆನ್ಸ್ ಭಾಳ ಇಂಪಾರ್ಟೆಂಟ್. ನೀವೆಷ್ಟು ಕಾನ್ಫಿಡೆಂಟ್ ಆಗಿರ್ತೀರಿ ಅಷ್ಟೇ ಎಕ್ಸಾಮ್ಸ್ ದಾರಿಗಳೆಲ್ಲ ಓಪನ್ ಆಗ್ತಾ ಓಪನ್ ಆಗ್ತಾ ಹೋಗ್ತವೆ. ಅರ್ಥ ಆಯ್ತಾ? ಅರ್ಥ ಆಗಿಲ್ಲ. ಯಾವ ಹುದ್ದೆನ ಪಡ್ಕೋಬೇಕು, ನಾನು ಏನ್ ಆಗಬೇಕು ಅನ್ಕೊಂಡಿದ್ದೆ, ಅದು ನಾನು ಆಗಿದ್ದೀನಿ ಅಂತೇಳಿ ನಾನು ನಿಮಗೆ ಹೇಳಿದೆ. ಮತ್ ಈ ಜರ್ನಿ ಏನ್ ಸಿಂಪಲ್ ಆಗಿತ್ತಾ? ಇಲ್ಲ. ಏ ಸಾಹೇಬ್ರು ಒಂದೇ ಸರ್ತಿ ಫಸ್ಟ್ ಅಟೆಂಪ್ಟ್ ಆಗಿದ್ದಾರೆ ಅಂತ ಇಲ್ಲ, ಇಲ್ಲ. ಅದ್ರಿಗಿಂತ ಹಿಂದೆನೂ ಇದೆ. ಎಲ್ಲರಿಗೂ ಕಾಣೋ ಶಿಖರ ಎಷ್ಟು ಸಣ್ಣ ಚಿಕ್ಕದಾಗಿ ಕಾಣುತ್ತೆ, ಅದ್ರ ಕೆಳಗಡೆ ಬುಡ ಎಷ್ಟು ಹೋಗಿರುತ್ತೆ ಅಂತೇಳಿ ಯಾವ ಅಲ್ಲಿ ತನಕ ಏರಿರ್ತಾರೆ ಅವನಿಗಟ್ಟೆ ಗೊತ್ತಿರ್ತದೆ. ಈಗ ನಾನು ನಿಮಗೆ ಕೈ ಹಾರ್ಡ್ಶಿಪ್ಸ್ ನಾನು ನಿಮಗೆ ಯಾಕೆ ಹೇಳ್ತೀನಿ, ಟೂ ಸೈಡ್ ಇದೆ. ಯಾವಾಗಲೂ ಹೆಡ್ ಬೀಳುತ್ತಂದ್ರೆ ಹೆಡ್ಡೇ ಅಲ್ಲ, ಉಲ್ಟಾ ಸೈಡ್ ಏನಿರುತ್ತೆ ಅನ್ನೋದು ಇಂಪಾರ್ಟೆಂಟ್. ಅದಕ್ಕೆ ನಾನು ನಿಮಗೆ ಹೇಳ್ತೀನಿ, ಯಾವಾಗ ನಾನು ಪ್ರಿಪ್ರೇಷನ್ ಚಾಲೂ ಮಾಡಿದೆ ನನಗೆ ಏನೂ ಗೊತ್ತಿರಲಿಲ್ಲ. ಯಾವ ಥರ ಓದಬೇಕು, ಯಾವ ಸೋರ್ಸಸ್, ಎಷ್ಟು ಓದಬೇಕು, ಯಾವ್ದು ಇಂಪಾರ್ಟೆಂಟ್ ಟಾಪಿಕ್ಕು, ಎಷ್ಟು ನಾನು ಎಫರ್ಟ್ಸ್ ಹಾಕಬೇಕು, ಏನೇನು ಇಂಪಾರ್ಟೆಂಟ್ ಮ್ಯಾಟರ್ಸ್ ಇದೆ ಅವೆಲ್ಲ ಗೊತ್ತಿರಲಿಲ್ಲ. ಈಗ ನಾನು ನಿಮಗೆ ಹೇಳ್ತಿರೋದೇನೆ ನನಗೇನು ವರ್ಕ್ ಆಯಿತು. ಆಮೇಲೆ ಕೂಡ ನಾನು ಓದ್ತಾ ಓದ್ತಾ ಬೇರೆ ಬೇರೆ ಎಕ್ಸಾಮ್ಸ್ ಇದ್ವು. ಈಗ ಸ್ಕಾಲರ್ಶಿಪ್ಸು, ಗೌರ್ಮೆಂಟ್ ಸ್ಕಾಲರ್ಶಿಪ್ ಎಕ್ಸಾಮ್ ಬರೆದು ನಾನೇ ಫ್ರೀ ಕೋಚಿಂಗ್ ತೊಗೊಂಡೆ. ಫ್ರೀ ಕೋಚಿಂಗ್ ಎಕ್ಸಾಮ್ ಪಾಸ್ ಮಾಡಿ ಆಮೇಲೆ free coaching, free library, free test series, free sources ಎಲ್ಲ ಪಡ್ಕೊಂಡು ಅದರಿಂದ ಓದಿ ಅದಾದ್ಮೇಲೆ ಮತ್ತೆ ಎಕ್ಸಾಮ್ ಬರೆದು ನಾನೆಲ್ಲ ಓದಿರೋದು ಮೇನ್ ಪ್ರಿಪ್ರೇಷನ್ ಅಂತ ಆಗಿರೋದು UPSC. ಯಾಕಪ್ಪ ನಾನು UPSCನೇ ಟ್ರೈ ಮಾಡಿದೆ ಅಂತ ಹೇಳ್ತೀನಿ. ನನ್ನ ಹತ್ರ ಆಪ್ಷನ್ ಇತ್ತು ಆಫ್ಟರ್ ಇಂಜಿನಿಯರಿಂಗ್, ನಾ ಯಾವುದಾದ್ರೂ ಹುದ್ದೆಗೆ ಟ್ರೈ ಮಾಡ್ಬೋದಾಗಿತ್ತು. ನಾನು ಯಾಕೆ IAS ಹುದ್ದೆಗೆ ಟ್ರೈ ಮಾಡಿದೆ ಅಂತಂದ್ರೆ ಸಿಂಪಲ್. ಯಾವಾಗಲೂ ನೀವು ಚಿಕ್ಕವ್ರು ಇರ್ತೀರ ಅಂತ ಹೇಳಿ 100 ಹೊಡಿಬೇಕು ಏನಾದರೂ. ಈಗ ನೀವು ಆಟ ಆಡಕ್ಕೆ ಹೋಗಿರ್ತೀರ ಅಂತ ಹೇಳಿ, ಕ್ರಿಕೆಟ್ ಆಡ್ತೀರಿ, ನಾನು 10 ಹತ್ತು ರನ್ ಹೊಡೆದು ಔಟ್ ಆಗ್ಬಿಡ್ತೀನಿ ಅಂತ ಯೋಚನೆ ಮಾಡ್ತೀರಾ ನೀವು? 20 ರನ್ ಹೊಡೆದು ಔಟ್ ಆಗ್ಬೇಕಂತೀರಾ? ನಾ ಮ್ಯಾಚ್ ಗೆಲ್ಲಿಸಾದ್ರೂ ಬರಬೇಕು ಅಂತೀರಿ ಒಂದು ಚೇಸಿಂಗ್ ಅಲ್ಲಿ. ಇಲ್ಲ ನಾ ಒಂದು ಸೆಂಚುರಿ ಹೊಡೆದು ಬರ್ಬೇಕಂತೀರಿ ಅಂತೀರೋ ಇಲ್ಲಪ್ಪ? ಹೌದೋ ಇಲ್ಲೋ? ಸೇಮ್ ಮೆಂಟಾಲಿಟಿ ನನಗೂ ಇದ್ದಿದ್ದು. ಯಾಕೆ ನಾನು ಈ ಮಾತು ಹೇಳ್ತೀನಿ, ಯಾವಾಗ್ಲೂ ಒಂದು ಏನಾದ್ರು ಮಾಡ್ಬೇಕಂತಿರಲ್ಲ, ಸರ್ವೋಚ್ಚ ಯಾವ್ದಿದೆ ಅದಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಅದು ಒಂದು ಗಾದೆ ಇದೆ ಏನಂತೆ, if you aim for the moon, if you aim for the moon, you will land up among stars ಅಂತ. ನಾನು ತಯಾರಿ ಮಾಡಬೇಕಾಗಿರೋದು ಕೂಡ IAS ಗೆ ಹೋದೆ, ಅದೇ ಅದರಿಂದಾನೇ ಕೂಡ ನನಗೆ ಫಸ್ಟ್ ಅಟೆಂಪ್ಟ್ ಅಲ್ಲೇ KAS ಮಾಡಕ್ ಆಗಿರೋದು ಅಂತ ನಾನು ಅನ್ಕೊಂಡೆ. ಯಾಕೆ ನಾನು 3 ಅಟೆಂಪ್ಟ್ UPSC ಕೊಟ್ಟಿದ್ದೀನಿ, ಅದ್ರಲ್ಲಿ ಒಂದು ಮೇನ್ಸ್ ಬರ್ದಿದ್ದೀನಿ. ಆಮೇಲೆ ಯಾವಾಗ ನಾನು ಥರ್ಡ್ ಅಟೆಂಪ್ಟ್ ಕೊಡ್ತಿದ್ದೆ ಅವಾಗ ನಾನು ಪ್ರಿಲಿಮ್ಸ್ ಕ್ವಾಲಿಫೈ ಆಗಿತ್ತು. ಬಟ್ ಈ KAS prelims qualify ಆಯಿತು. ನನ್ನ preparation was mainly for UPSC, but KPSCಗೆ ಎಲ್ಲ majority of the topics were important. ನಾನು ಬರೀ ಕರ್ನಾಟಕದ ರಿಲೇಟೆಡ್ ಏನಿದ್ದು ಅವಷ್ಟೇ ನಾನು ಮಾಡಿ ಬಹಳ ಓದ್ತಿದ್ದೆ. ಏನಿದೆ ಅಂತಂದ್ರೆ ಆನ್ಸರ್ ರೈಟಿಂಗ್ ಮಾಡಿ ಯಾಕೆ ಅದಕ್ಕೆ ಯಾವಾಗಲೂ ನೀವು ಪ್ರಿಪ್ರೇಷನ್ ಚಾಲೂ ಮಾಡಿದಾಗ ಎಲ್ಲರೂ ನೀವು ಹೋಗಿ ಜಾಯಿನ್ ಆದ್ರಿ ಎಲ್ಲ ಮುಗೀತಲ್ಲ, ಅಲ್ಲಿಂದಾನೇ ಶುರು ಆಗುತ್ತೆ. ನಂದು ಜರ್ನಿ ಕೂಡ ಹಂಗೆ ಚಾಲೂ ಆಗಿತ್ತು. ನನಗೆ ಏನು ಗೊತ್ತಿರಲಿಲ್ಲ, ಯಾವ ಥರ ಪ್ರಿಪ್ರೇಷನ್ ಮಾಡ್ಬೇಕಂತ ಗೊತ್ತಿರಲಿಲ್ಲ, ಏನು ಮಾಡ್ಬೇಕಂತ ಗೊತ್ತಿರಲಿಲ್ಲ. ಬಟ್ ವಿತ್ ಪಾಸ್ ಏನ ಟೈಮ್ ಹೇಗೆ ಪಾಸ್ ಆಗ್ತಾ ಹೋಗುತ್ತೆ, ಆಗ್ತಾ ಹೋಗುತ್ತೆ, ಆಗ್ತಾ ಹೋಗುತ್ತೆ, ಆವಾಗಲೇ ನಾನು ಕಲಿತಾ ಹೋಗಿದ್ದು. ಸೊ ನಾನು ನಿಮಗೆ ಕೊಡ್ತಾ ಇರೋದು ಯಾಕೆ ಏಮ್ ಅಥವಾ ಒಂದು ಹುದ್ದೆ ಪಡ್ಕೋಬೇಕನ್ನೋ ಜಿದ್ದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ಕೇಳಿ. ನಾನು ಚಾಲು ಮಾಡುವಾಗ ನಮ್ಮ ತಂದೆ ಫೋರ್ಸಿಂದ ಹೋಗಿರ್ಬೋದು, ಬಟ್ ಯಾವಾಗ ಒಳಗೆ ಇಳಿದ್ವಲ್ಲ, ಪ್ರತಿ ವಾರಕ್ಕೊಂದು ಟೆಸ್ಟ್ ಬರಿತೀವಿ ನಾವು. ಈಗ ನೀವು ಕ್ವಶನ್ ಪೇಪರ್ ರಿಸಾಲ್ವ್ ಮಾಡ್ತಿರ್ತೀರಿ, ನಿಮ್ಮ ಜೊತೆನೇ ಓದೊಬ್ಬ ಹುಡುಗ ನಿಮ್ಗಿಂತ ಒಂದು ಮಾರ್ಕ್ಸ್ ಎರಡು ಮಾರ್ಕ್ಸ್ ಎಕ್ಸ್ಟ್ರಾ ತೆಗೆದಂತೇಳಿ, ಆ ಎರಡು ಮಾರ್ಕ್ಸ್ ಹೆಂಗೆ ಎಕ್ಸ್ಟ್ರಾ ಬಂತಂತೇಳಿ ನನಗೆ ಭಾಳ ಉರಿತಿತ್ತು. ಯಾಕೆ ನಾನು ಕೂಡ ಅವನಂಗೆ ಓದ್ತಿದ್ನ, ಅವನಂಗೆ ಪಕ್ಕ ಕೂತ್ ಓದ್ತಿದ್ನ. ಇಲ್ಲಿ ಇರೋದು ಕಾಂಪಿಟೇಷನ್ ಯಾಕೆ ಹೇಳ್ತೀನಿ ಅಂದ್ರೆ, ನನ್ನ ಪಕ್ಕದವನೇ ಎರಡು ಮಾರ್ಕ್ಸ್ ನನಗಿಂತ ಜಾಸ್ತಿ ತೊಗೊಂಡಂತೇಳಿ. ಈಗ ಒಂದು ಎಕ್ಸಾಮ್ ಬರೀತೀರ ಅಂದ್ರೆ 1 ಲಕ್ಷ ಜನ ಇರ್ಕೊಳ್ಳೋಕೆ ಸಾಧ್ಯ. This is how a competition.
7 ಗಂಟೆಯಿಂದ 12 ಗಂಟೆ ಮುಗೀತು ಸ್ಕೂಲ್. ಸೊ ಮನೆಗೆ ಬರ್ತಿದ್ದೆ, ಊಟ ಗೀಟ ಎಲ್ಲ ಮಾಡಿಕೊಂಡು 2 ಗಂಟೆಗೆ ಇಟ್ಟಿಗೆ ಭಟ್ಟಿಯಲ್ಲಿ ಕೆಲಸಕ್ಕೆ ಹೋಗ್ತಿದ್ದೆ. ಸಾಯಂಕಾಲವರೆಗೆ 12ನೇ ಪಗಾರ ಕೊಡ್ತಿದ್ರು ಐದನೇತಿದ್ದಾಗ. ಸೊ ಇಟ್ಟಿಗೆ ಭಟ್ಟಿ ಕೆಲಸ ಮಾಡ್ತಾ ಮಾಡ್ತಾ ಮುಂದೆ ಪ್ರಮೋಷನ್ ಆಗಿ ಗೌಂಡಿ ಕೆಲಸ ಮಾಡಕ್ಕೆ ನಿಂತೆ. ಗೌಂಡಿ ಕೈ ಒಳಗೆ ಕೆಲಸ ಮಾಡಕ್ಕೆ ಅಪ್ ಟು SSLC. So seventh ಇದ್ದಾಗ ನಮ್ಗೆ ಪರಿಸ್ಥಿತಿ ಭಾಳ ಕಠಿಣ ಆಯ್ತು. ನಮ್ಮ ತಾಯಿ ಸ್ಕೂಲ್ ಬಿಡಿಸ್ಬಿಟ್ಟೆ. ಇನ್ನೊಂದು 2 ತಿಂಗಳಿಗೆ ಎಕ್ಸಾಮ್ ಇತ್ತು. ನಮ್ಮ ತಾಯಿ, "ಇಲ್ಲಪ್ಪ, ನನಗೆ ಕಲ್ಸೋಕ್ಕಾಗಲ್ಲ, ನೀನು ಬುಕ್ಸು ಕೊಡ್ಸೋಕ್ಕಾಗಲ್ಲ, ಏನೆಲ್ಲ ಬಿಟ್ಬಿಡು, ನೀನು ಸಾಲಿ ದುಡಿಯೋಕೆ ಹೋಗು, ನನ್ನ ಕಡೆಯಿಂದ ದುಡಿಯೋಕ್ಕಾಗಲ್ತು, ಆರಾಮಿಲ್ಲ" ಅಂದು. ಆಯ್ತಂತ ಬಿಟ್ಟುಬಿಟ್ಟೆ. ಬಿಟ್ಟಾಗ ಸೆವೆಂತ್ ಸ್ಟ್ಯಾಂಡರ್ಡ್ BM ಶಿರುಡಿ ಅಂತೇಳಿ ಗುರುಗಳು.